ಎಲ್ಲ ಕವಿತೆಗಳನ್ನು ಓದಿರೋದ್ರಿಂದ ನಾನು ವಿಶೇಷವಾಗಿ ಆಸಕ್ತಿ ಇಟ್ಟೆ ಕಳಿಸಿದಂಥ ಅಷ್ಟು ಪದ್ಯಗಳನ್ನು ಓದಿದೆ. ಕೆಲವು ನನಗೆ ತುಂಬ ಈಸಿಯಾಗಿ, ಬಹುಶಃ ನಮ್ಮ ಕಾವ್ಯ ಸಮಯದ ವಿಶೇಷತೆ ಅನಿಸುತ್ತೆ. ಕಾಡ್ದೆ ನನಗೆ ಸಿಕ್ಕಲಿಲ್ಲ ಕೆಲವು, ಅಥವಾ ದಕ್ಕಲಿಲ್ಲ, ಅಥವಾ ನಾನು ಒತ್ತಡದಲ್ಲಿ ಓದಿದೆ ಅನಿಸುತ್ತೆ. ಆ ಕಾರಣಕ್ಕೋಸ್ಕರ ಅವುಗಳನ್ನು ಆಮೇಲೆ ಚರ್ಚೆ ಮಾಡೋಣ ನಿಮ್ಮ ಸೂಚನೆ ಮುಖಾಂತರ. ಶೀರ್ಷಿಕೆ ನಮ್ಮೊಳಗಿನ ಸೈತಾನ. ಅವನು ಮೊಂಡುತನದ ಮಂಡೂಕ, ಹುಚ್ಚು ಕುದುರೆಯನೇರಿ ಹೊರಟಿಹನು. ಅವನು ಮೊಂಡುತನದ ಮಂಡೂಕ, ಹುಚ್ಚು ಕುದುರೆಯನೇರಿ ಹೊರಟಿಹನು. ಸುಡು ಬಿಸಿಲು ಕೊರವ ಚಳಿ ಸುರಿವ ಮಳೆ, ಸುಡು ಬಿಸಿಲು ಕೊರವ ಚಳಿ ಸುರಿವ ಮಳೆ, ಅವನಿಗೂ ಕುದುರೆಗೂ ಕಡಿವಾಣ ಹಾಕಲಾರರು. ಸುಡು ಬಿಸಿಲು ಕೊರವ ಚಳಿ ಸುರಿವ ಮಳೆ, ಉರಿವ ಬೆಂಕಿ ಬಾನೆತ್ತರದ ಬೆಟ್ಟ ಗುಡ್ಡ, ಅವನಿಗೂ ಕುದುರೆಗೂ ಕಡಿವಾಣ ಹಾಕಲಾರವು. ಅಡ್ಡ ಬಂದವರ ಅಡ್ಡಡ್ಡ ಸೀಳಿ ಬಿಸಿನೆತ್ತರು ಬಸಿದು ಕುಡಿದು ಅಟ್ಟ ಹಾಸದೆ ಮೆರೆದಾಡುತ್ತಾ ತರಗೆಲೆಯಂತೆ ತಿರುಗಿ ಬೀಳುವ ತಲೆಬುರುಡೆಯ ಹಾರ ಮಾಡಿ, ತರಗೆಲೆಯಂತೆ ತಿರುಗಿ ಬೀಳು ಬೀಳುವ ತಲೆಬುರುಡೆಯ ಹಾರ ಮಾಡಿ ಅರೆಸತ್ತವರ ಎದೆಯ ಮೇಲೆ ಗೆಜ್ಜೆ ಕಟ್ಟಿ ನರ್ತಿಸುವ ನಮ್ಮೊಳಗಿನ ಸೈತಾನ. ಅವನು ಧರ್ಮ ಧರ್ಮಗಳಿಂದ ಹಿಂಸಿಸುತ್ತಿರುವ ಅಸುರ, ವಿನಾಶದ ಅಂಚಿನಲ್ಲೂ ಹೊಂಚು ಹಾಕುವ ಕ್ರೂರಿ. ಅವನು ಧರ್ಮ ಧರ್ಮಗಳಿಂದ ಹಿಂಸಿಸುತ್ತಿರುವ ಅಸುರ, ವಿನಾಶದ ಅಂಚಿನಲ್ಲೂ ಹೊಂಚು ಹಾಕುವ ಕ್ರೂರಿ. ಬಡಬಗ್ಗರ ಸವೆದ ತಲೆಯ ಮೇಲೆ ಕೈ ಇಡುವ ಮುರ, ಬಡಬಗ್ಗರ ಸವೆದ ಕೈ ಇಡುವ ಭಸ್ಮಾಸುರ, ನೀಚತನದಲ್ಲಿ ನೀಚನಾಗಿ ಬಾಚಿಕೊಳ್ಳುವ ಬಕಾಸುರ. ಬಿಡುಗಡೆಗೆ ಬಿಡುಗಡೆಗೆ ಅಲೆದಾಡಿ ಹುಡುಕಾಡಿ ಪಡೆದು ಮಡಿದವರು ಅನೇಕರು. ಎಡೆಬಿಡದೆ ಬೆನ್ನಟ್ಟಿ ಹುಡುಕಿ ಕೊಲ್ಲಿಸಿಕೊಂಡವರು ಕೆಲವರು. ಬಟಾ ಬಯಲಲ್ಲಿ ಬಿಡದೆ ಕ್ರೂರತನವ ಮೆಟ್ಟಿ ನಿಂತವರು, ಬಟಾ ಬಯಲಲ್ಲಿ ಬಿಡದೆ ಕ್ರೂರತನವ ಮೆಟ್ಟಿ ನಿಂತವರು. ಅವರೆಲ್ಲ ಸತ್ತ ಸತ್ ಸಂತರಾಗಿ ಇತಿಹಾಸ ಸೇರಿದರು. ಅವರೆಲ್ಲ ಸತ್ ಸಂತರಾಗಿ ಇತಿಹಾಸ ಸೇರಿದರು. ಆದರೆ ನಮ್ಮೊಳಗಿನ ಸೈತಾನನಲ್ಲಿ ಸಂತ ಕಾಣಲಿಲ್ಲ. ಆದರೆ ನಮ್ಮೊಳಗಿನ ಸೈತಾನನಲ್ಲಿ ಸಂತ ಕಾಣಲಿಲ್ಲ. ಇದು ಅಶೋಕ್ ನಮ್ಮ ಸತೀಶ್ ಕೋಡಳ್ಳಿ ಅವರು ಹುಡ್ಕೊಂಡಿರ್ತಕ್ಕಂಥ ಸೈತಾನ. ನಮ್ಮೆಲ್ಲರಲ್ಲೂ ಸೈತಾನ ಇದ್ದಾನೆ, ಸಂತ ಕಾಣಿಸ್ತಾ ಇಲ್ವೇ? ಮನುಷ್ಯ ಎರಡೂ ಮುಖಗಳನ್ನು ಹೊಂದಿರತಕ್ಕಂಥವನು. ಅವನಲ್ಲಿ ಒಳ್ಳೆತನನೂ ಕಾಣಿಸ್ತದೆ, ಕೆಟ್ಟತನವೂ ಕಾಣಿಸ್ತದೆ. ನಾವು ಹೌದಂದ್ರು ಒಪ್ಕೊಂಡು ಒಪ್ಕೊಳ್ಳದೆ ಹೋದ್ರು ಕೂಡ ಇದು ವಾಸ್ತವ ಸತ್ಯ. ಆದರೆ ನಮ್ಮೊಳಗಡೆ ಇರ್ತಕ್ಕಂಥ ಸಂತನಲ್ಲಿ ಸೈತಾನನನ್ನ ಕಾಣಬೇಕಾಗಿರ್ತಕ್ಕಂಥ ಅಗತ್ಯ ಇದೆ. ಎಲ್ಲೋ ಒಂದ್ ಕಡೆ ಕುವೆಂಪು ಅವರ ವಿಶ್ವಮಾನವ ತತ್ವವನ್ನ ಇದು ಚುಚ್ಚು ಹಂಗೆ ಆಗ್ತಿದೆ. ನಾವು ಹುಟ್ಟುತ್ತಾ ವಿಶ್ವಮಾನವನೇ, ಬೆಳೀತಾ ನಾವು ಹಲವಾರು ಕಾರಣಗಳಿಗೆ ಅಲ್ಪ ನಮ್ಮ ಅಲ್ಪಮಾನವರಾಗ್ತೀವಿ. ನಮ್ಮ ಶಿಕ್ಷಣ, ನಮ್ಮ ಅರಿವು ಅದನ್ನು ವಿಶ್ವಮಾನ ಹೋಗ್ಬೇಕು. ಈ ನೆಲೆಯಲ್ಲಿ ನನಗೆ ಈ ಕೊನೆ ಸ್ಟೇಟ್ಮೆಂಟ್ ಅನ್ನು ಸಿಕ್ಕಾಪಟ್ಟೆ ಕಾಡೋ ಹಾಗೆ ಮಾಡಿದಂಥ ಸಾಲದು. ಆದರೆ ನಮ್ಮೊಳಗಿನ ಸೈತಾನನಲ್ಲಿ ಸಂತ ಕಾಣಲಿಲ್ಲ. ಇದೊಂಥರ ಹತಾಶೆಯೇ ಕವಿದು. ಇದು ಸುಮಾರು ವಿಚಾರಗಳಿದಾವೆ, ಕೆಲವು ಅರ್ಥ ಆದವು, ಕೆಲವು ನನ್ನ ಕೈಗೆ ದಕ್ಕದೆ ಹೋದವು. ಬಹುಶಃ ಆ ಕವಿ ಸಮಯದ ವಿಶೇಷತೆ ಅನ್ಸುತ್ತೆ. ಎಲ್ಲರ ಕವಿ ಕವಿತೆಗಳಲ್ಲೂ ಆ ಥರದ ಒಂದು ಗೌಪ್ಯತೆ ಇರ್ತದೆ ಅಂತ ನಾನು ಭಾವಿಸ್ತೀನಿ. ನಾವು ಅನ್ಕೊಳ್ತೀವಿ ನಮ್ಗೆಲ್ಲ ಗೊತ್ತು ಅಂತ, ಬಹುಶಃ ನಮಗೆ ಗೊತ್ತಿಲ್ಲದೆ ಇರತಕ್ಕಂತಹ ಸಾಲುಗಳ ನಡುವಿನ ಗೌಪ್ಯ ಬಹುಶಃ ಆ ಸಂದರ್ಭದ ಕವಿಯ ಕವಿ ಸಮಯದ ಗೌಪ್ಯತೆ ಅನ್ಸುತ್ತೆ. ಅದು ಆ ಕವಿಯ ಶ್ರೇಷ್ಠತೆ ಅಂತ ನಾನು ಭಾವಿಸ್ತೀನಿ. ಆ ನೆಲೆಯಲ್ಲಿ ಸತೀಶ್ ಅವರು ಮುಜುಗರದಿಂದನೇ ಒಪ್ಕೊಂಡ್ರು ಕೂಡ ಅವರ ಸತ್ ಕವಿತೆಗಳಲ್ಲಿ ತುಂಬಾ ಸತ್ವ ಇದೆ. ನಾನು ಅಷ್ಟು ಪದ್ಯಗಳನ್ನು ಓದಿದ್ದೀನಿ. ಕೆಲವು ನಮ್ಮನ್ನ ನಮ್ಮನ್ನು ಪರೀಕ್ಷೆಗೆ ಒಡ್ತಾವೆ ಅಂತಂದ್ರೆ ಕವಿ ಅಲ್ಲಿ ಗೆಲ್ತಾನೆ ಅಂತ ನನಗನ್ಸುತ್ತೆ. ಪರೀಕ್ಷೆಗೆ ಒಡ್ಡುವಂಥ ಕೆಲಸ ಮಾಡುತ್ತೆ ನೋಡಿ. ಹಾಗೆ ನೀವು ತುಂಬಾ ಸಮರ್ಥವಾಗಿ ಪದ್ಯನ ಕಟ್ಟೋ ಶಕ್ತಿ ಇರುವಂಥ ಕವಿಗಳು ಸತೀಶ. ನೀವು ಬರೀ ರಂಗಕರ್ಮಿಗಳಲ್ಲ, ರಂಗಕರ್ಮಿಗಳ ಒಟ್ಟಿಗೆ ನೀವು ಸಮಾಜವನ್ನು ಅತ್ಯಂತ ಸೂಕ್ಷ್ಮ ನೆಲೆಯಲ್ಲಿ ನೋಡುವಂಥ ಸಮರ್ಥವಾಗಿರೋ ವಿವೇಕವಂತರು. ಹಾಗಾಗಿ ಬೇರೆಯವರು ಬೇರೆ ಬೇರೆ ಥರ ಏನಾದರೂ ಅನ್ನಲಿ, ನಿಮ್ಮ ಕವಿತೆ ಕಟ್ಟುವ ವಿಧಾನವನ್ನಾಗಲಿ, ಕವಿತೆಯನ್ನು ರೂಪಿಸುವಂಥ ನಿರೂಪಿಸುವಂತಹ ವಿಧಾನವನ್ನಾಗಲಿ ದಯಮಾಡಿ ತಿದ್ಕೋಬೇಡಿ. ಹೀಗೆ ಸಮಾಜದ ಸೂಕ್ಷ್ಮವಾಗಿರೋ ವಿಚಾರಗಳನ್ನು ದಾಟಿಸುವಂಥ ಕೆಲಸ, ಓದುಗರನ್ನ ಕಾಡಿಸುವಂಥ ಕೆಲಸವನ್ನು ನೀವು ಮತ್ತೆ ಮತ್ತೆ ಮಾಡ್ತಿರ್ಬೇಕು ಅಂತ ಆಶಿಸ್ತಾ ಈ ಪದ್ಯವನ್ನು ಓದೋಕೆ ಅವಕಾಶ ಮಾಡಿಕೊಟ್ಟಂತ ನಿಮ್ಮೆಲ್ಲರಿಗೂ ಧನ್ಯವಾದ ಹೇಳ್ತಾ ನನ್ನ ಪದ್ಯವಾಚನವನ್ನು ನಿಲ್ಲಿಸ್ತೀನಿ. ಧನ್ಯವಾದಗಳು.